ಒಂದಿಷ್ಟು ಯುವಕರನ್ನ ಪ್ರಭಾವಿಸೋದ್ರ ಮೂಲಕ ತಮ್ಮ ವಿಚಾರಧಾರೆಗಳನ್ನ ಇವತ್ತಿಗೂ ಕೂಡ ಒಂದಿಷ್ಟು ಬಡವರ ಒಂದು ಪರಿಚಯವನ್ನ Doctor Professor B L. Raju sir ಅವರು ಸಂಕ್ಷಿಪ್ತವಾಗಿ ಅವರ ಪರಿಚಯ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಪರಿನಿರ್ವಾಣ ದಿನವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಈ ಮುಖಾಂತರ ಆಧುನಿಕ ಭಾರತದ ನಿರ್ಮಾತೃ ಮತ್ತು ಈ ದೇಶದ ಕನಸುಗಾರ ಎಲ್ಲವೂ ಆಗಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಮಾತಾಡಬೇಕು ಅಂತ ಹೇಳಿ ನಾನು ಪ್ರೊಫೆಸರ್ ಮೇಟಿ ಮಲ್ಲಿಕಾರ್ಜುನ್ ಅವ್ರನ್ನ ನಾನು ಕೇಳಿದೆ. ಅವರು ಬಹಳ ಸಂತೋಷದಿಂದ ಆಯಿತು ಅಂತ ಹೇಳಿ ಹೇಳಿದರು. ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ, ರಾಜಕಾರಣ, ಸಮಾಜ ಇವತ್ತಿನ ಬಹಳ ದೊಡ್ಡ ವಿದ್ವಾಂಸ ಅಂತ ಹೇಳಿದ್ರೆ ಮೇಟಿ ಮಲ್ಲಿಕಾರ್ಜುನ ಅವರು. ಸೊ ಮೇಟಿ ಮಲ್ಲಿಕಾರ್ಜುನ ಅವರು ಇವತ್ತು ನಮ್ಮ ಈ ಎಲ್ಲ ಬದುಕಿನ ಬಗ್ಗೆ ಅತ್ಯಂತ ಖಚಿತವಾದ ನಿಲುವುಗಳಿರುವಂಥ, ಅತ್ಯಂತ ಜಾತ್ಯತೀತ ವ್ಯಕ್ತಿಯಾಗಿ, ಆಚರಣೆಯಲ್ಲಿ ಜಾತ್ಯತೀತ ವ್ಯಕ್ತಿಯಾಗಿರುವಂಥ ಒಬ್ಬ ಪ್ರಾಧ್ಯಾಪಕರು ಮತ್ತು ಈ ತಳ ಸಮುದಾಯಗಳ ಏಳಿಗೆಯಲ್ಲಿ ಅವರು ಆ ಬಗೆಯ ಒಂದು ವಿವೇಕವನ್ನು ಕರ್ನಾಟಕದಾದ್ಯಂತ ಮೂಡಿಸ್ತಾ ಇದ್ದಾರೆ. ತಳ ಸಮುದಾಯಗಳ ಏಳಿಗೆ ಮತ್ತು ಅವುಗಳ ಸಾಮಾಜಿಕ ಘನತೆಯನ್ನು ಹೇಗೆ ರೂಪಿಸಬೇಕು ಅನ್ನುವ ಒಂದು ದೊಡ್ಡ ಯೋಜನೆ ಅದು. ಸೊ ಅವುಗಳ ಕುರಿತಂತೆ ಆ ಯೋಜನೆಯ ಪ್ರಧಾನ ಸಂಪಾದಕರಾಗಿ ಅವರು ಕೆಲಸ ಮಾಡಿದ್ದಾರೆ. ಸೊ ಅವರು ಯಾವಾಗಲೂ ತಳ ಸಮುದಾಯಗಳ ಜೊತೆಗೆ ಇದ್ದಾರೆ. ಸೊ ಅಂಥ ಒಬ್ಬ ಆಚರಣೆಯ ಒಬ್ಬ ಸಾಂವಿಧಾನಿಕ ತಜ್ಞ ಕೂಡ ಅವರು. ಸೊ ಹಾಗಾಗಿ ಅಂಥವ್ರು ಇವತ್ತು ಈ ಸಭೆಯಲ್ಲಿ ಮಾತನಾಡೋದು ಬಾಬಾ ಸಾಹೇಬರಿಗೆ ನಿಜವಾಗಿಯೂ ಗೌರವ ಸಲ್ಲಿಸಿದಂತೆ ಆಗ್ತದೆ. ಸೊ ಆ ಬಗೆಯ ಒಬ್ಬ ವ್ಯಕ್ತಿ ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ ಕೇಳ್ತಾ ಅವರು ಒಂದು 30 ನಿಮಿಷ.
ಅಂತ ಅತ್ಯಂತ ಮಾನವೀಯ ಮತ್ತು ಮಾನವೀಯತೆ ಅಂದರೆ ಏನು ಅನ್ನೋದನ್ನು ಹೇಳಿಕೊಟ್ಟಂಥ ಮತ್ತು ಮಾನವೀಯತೆಯ ದಾರಿಯನ್ನು ರೂಪಿಸಿದಂಥ ಬಾಬಾ ಸಾಹೇಬರು ನಮ್ಮನ್ನು ಬಿಟ್ಟು ಹೋದ ದಿವಸ ಅದು. ಸೊ ಹಾಗಾಗಿ ಅದನ್ನು ನಾವು ಒಂದು ಪುಣ್ಯದ ದಿನವಾಗಿ ಮತ್ತೊಂದು ಸಾರ್ಥಕ ದಿನವಾಗಿ ಕೂಡ ಅದನ್ನು ನಾವು ನೆನಪಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ, ಬಾಬಾ ಸಾಹೇಬರು "The best has been thought and said in his work." ಅಂದರೆ ಅವರ ವಿಚಾರಗಳಲ್ಲಿ ಮತ್ತು ಅವರ ಆಲೋಚನಾ ಕ್ರಮದಲ್ಲಿ ಇಡೀ ಜಗತ್ತಿಗೆ ಬೇಕಾಗಿರುವಂಥ, ದಯವಿಟ್ಟು ಸ್ವಲ್ಪ ಮಾತಾಡಿ, ನಾನು ಸ್ವಲ್ಪ ಅದರಲ್ಲಿ ಬಹಳ ಅಸಹನೀಯ ಮನುಷ್ಯ. ಜಗತ್ತಿಗೆ ಬೇಕಾಗಿರುವಂಥ ಬಹಳ ಮಹತ್ವದ ಚಿಂತನೆಯನ್ನು ರೂಪಿಸಿದಂಥ ಮಹಾನ್ ವ್ಯಕ್ತಿಯವರು. ಅವರು ಕೇವಲ ವ್ಯಕ್ತಿ ಅಲ್ಲ. ಯಾಕಂತ ಹೇಳಿದರೆ, ಅವರ ಲೈಬ್ರರಿ ಮತ್ತು ಅವರು ಮಾಡಿರುವ ಕೆಲಸ ಮತ್ತು ಅವರು ರೂಪಿಸಿರುವ ಚಿಂತನೆಯನ್ನು ನಾವು ನೋಡಿದರೆ, ಒಬ್ಬ ವ್ಯಕ್ತಿ ತನ್ನ ಜೀವಿತ ಅವಧಿಯಲ್ಲಿ ಅಷ್ಟೊಂದು ಮಾಡುವುದಕ್ಕೆ ಅಸಾಧ್ಯ. ನನ್ನ ಪ್ರಕಾರ ಒಂದು 250 ವರ್ಷ ಒಬ್ಬ ವ್ಯಕ್ತಿ ಮಾಡಬಹುದಾದ ಕೆಲಸವನ್ನು ಅವರು ಕೇವಲ ಒಂದು 35-40 ವರ್ಷಗಳಲ್ಲಿ ಮಾಡಿದ್ದಾರೆ. ಅಂದರೆ ಅವರ ವಿದ್ಯಾಭ್ಯಾಸವನ್ನು ಹೊರತುಪಡಿಸಿ ಅವರು ಮಾಡಿರುವಂತಹ ಕೆಲಸ ಇದೆಯಲ್ಲ, ಅದು ಬಹಳ ಅತ್ಯಂತ ಮಹತ್ವದ ಕೆಲಸ. ಸೊ ಹಾಗಾಗಿ ಬಾಬಾ ಸಾಹೇಬರ ಕುರಿತು ಅವ್ರು ಏನು ಹೇಳಿದ್ದಾರೆ, ಏನು ಮಾತಾಡಿದ್ದಾರೆ ಮತ್ತು ಯಾಕೆ ಆ ವಿಚಾರಗಳನ್ನು ನಡೆಸಿದ್ದಾರೆ, ಆ ವಿಚಾರಗಳ ಮೂಲಕ ಏನಂತ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೇನೆ ನಮ್ಗೆ ಇನ್ನೂ ಸಮಯ ಸಾಕಾಗಿಲ್ಲ. ಹಾಗಾಗಿ ಅವರು ಹೇಳಿದ ವಿಷಯವನ್ನು ಮತ್ತು ಅವರು ಹೇಳಿದ ಚಿಂತನೆಗಳನ್ನು ನಾವು ವಿಮರ್ಶೆ ಮಾಡೋದು ಬಹಳ ದೂರದ ಸಂಗತಿ. ತುಂಬ ಜನ ಹೇಳ್ತಾರೆ, ಬಾಬಾ ಸಾಹೇಬರ ಬಗ್ಗೆ ಮಾತಾಡುವಾಗ ಮತ್ತು ಅವರ ವ್ಯಕ್ತಿತ್ವವನ್ನು ಕುರಿತು ಮಾತನಾಡುವಾಗ ಕೇವಲ ಹೊಗಳಿಕೆ ಮಾತುಗಳಿರ್ತವೆ ಹೊರತು ಅವರ ವಿಮರ್ಶೆಯನ್ನಾಗಲಿ ಅಥವಾ ಅವರನ್ನು ಟೀಕಿಸೋದಾಗಲಿ ಇರೋದಿಲ್ಲ ಅನ್ನುವಂಥ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇರ್ತವೆ. ಅವರನ್ನು ಟೀಕಿಸಬೇಕು ಅಥವಾ ವಿಮರ್ಶಿಸಬೇಕು ಅಂತ ಆ ಕ್ರಮವನ್ನು ಮತ್ತು ಅವರು ಬರೆದಿರುವಂಥ ವಿಚಾರಗಳನ್ನು, ಅವರು ರೂಪಿಸಿದಂಥ ಒಂದು ಆಲೋಚನಾ ಕ್ರಮವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಅವರ ಬಗೆಗೆ ನಮಗೆ ವಿಮರ್ಶೆ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಅದು ಅಸಾಧ್ಯವಾದ ಕೆಲಸ. ಅದು ಒಬ್ಬ ವ್ಯಕ್ತಿ ಮಾಡಿರುವ ಕೆಲಸ ಇದೆಯಲ್ಲ, ಅದು ಬಹಳ ಅತ್ಯಂತ ಮಹತ್ವದ ಕೆಲಸ ಅಷ್ಟೇ ಅಲ್ಲ, ಮತ್ತು ಅಸಾಧ್ಯ, ಒಬ್ಬ ವ್ಯಕ್ತಿಗೆ ಅಸಾಧ್ಯವಾಗಬಹುದಾಗಿರುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ.
ಕನ್ನಡದಲ್ಲಿ ಕೂಡ ಅವರ ಬರಹಗಳನ್ನು, ಭಾಷಣಗಳನ್ನು 22 ಸಂಪುಟಗಳಲ್ಲಿ ಕರ್ನಾಟಕ ಸರ್ಕಾರ ಪ್ರಕಟ ಮಾಡಿದೆ. ಅದೊಂದು ಭಾಳ ಒಳ್ಳೆಯ ಕೆಲಸ ಮಾಡಿದೆ. ಆದರೆ ಆ ಕೆಲಸ ಮಾಡುವಾಗ ಅವರು ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಪರಿಶೀಲನೆ ಮಾಡಿ ಆ ಪುಸ್ತಕಗಳನ್ನು ಪ್ರಕಟಣೆ ಮಾಡಿದರೆ ಇನ್ನೂ ಹೆಚ್ಚಿನ ಪುಣ್ಯದ ಕೆಲಸವನ್ನು ಅವರು ಮಾಡಿದ ಹಾಗೆ ಆಗ್ತಾ ಇತ್ತು. ಇರಲಿ, ಅದರ ಬಗ್ಗೆ ಈಗ ಹೆಚ್ಚು ಚರ್ಚೆ ಬೇಡ. ಓದುಗರಿಗೆ ಅಥವಾ ಓದುವುದಕ್ಕೆ ಬೇಕಾಗಿರುವ, ಕನ್ನಡದಲ್ಲೇ ಅಂಬೇಡ್ಕರ್ ಅವರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಸಾಕಷ್ಟು ಪುಸ್ತಕಗಳು ಈಗ ಲಭ್ಯ ಇದ್ದಾವೆ. ಈ ವರ್ಷ 2024ರಲ್ಲಿ ನನ್ನ ಗಮನಕ್ಕೆ ಬಂದ ಹಾಗೆ ಅತ್ಯಂತ ಮಹತ್ವದ 15 ಪುಸ್ತಕಗಳು ಬಂದಿದ್ದಾವೆ. ಬಾಬಾ ಸಾಹೇಬರ ವಿಚಾರ, ಅವರ ಬದುಕು, ಅವರ ಬರಹವನ್ನು ಮತ್ತು ಅವರ ವ್ಯಕ್ತಿತ್ವವನ್ನು ಕುರಿತು ಅನುಭವ ಮತ್ತು ವಿಚಾರವನ್ನು ಮಂಡಿಸುವಲ್ಲಿ ಅವರು ತುಂಬ ಶ್ರಮಪಟ್ಟಿದ್ದಾರೆ. ಅಶೋಕ್ ಗೋಪಾಲ್ ಅವರ ಪುಸ್ತಕ ಅಪಾರ್ಟ್ ಅಪಾರ್ಟ್ ಅನ್ನುವಂಥ The Life and Thoughts of Ambedkar ಅನ್ನುವಂಥ ಪುಸ್ತಕ ಬಂದಿದೆ, 2024ರಲ್ಲಿ ಬಂದಿದೆ. ಅದಕ್ಕೆ ಹಿಂದೂ ಪೇಪರ್ನವರು ಕೊಡುವಂಥ ಒಂದು ಚಟ್ಟೋಪಾಧ್ಯಾಯ ಪ್ರಶಸ್ತಿಯು ಕೂಡ ಪುಸ್ತಕಕ್ಕೆ ಲಭಿಸಿದೆ. ಅದು 869 ಪೇಜಿನ ಒಂದು ಪುಸ್ತಕ ಅದು. ಆ ಪುಸ್ತಕದಲ್ಲಿ ಅವರು 2003ರಿಂದ 2024ರವರೆಗೆ ಸತತವಾಗಿ ಅಧ್ಯಯನ ಮಾಡಿ, ಅಂದರೆ ಮರಾಠಿ ಭಾಷೆಯಲ್ಲಿರುವಂಥ ಅವರ ವಿಚಾರಗಳು, ಇಂಗ್ಲೀಷ್ನಲ್ಲಿರುವಂಥ ಅವರ ವಿಚಾರಗಳನ್ನು ಭಾಳ ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಅತ್ಯಂತ ಅಧಿಕೃತವಾಗಿರುವಂಥ ವಿಚಾರಗಳನ್ನು, ವಿಶ್ಲೇಷಣೆಗಳನ್ನು ಅವರು ಮಂಡಿಸಿದ್ದಾರೆ. ಅವರು ಪ್ರಾಥಮಿಕವಾಗಿ ಇತಿಹಾಸದ ವಿದ್ಯಾರ್ಥಿ ಮತ್ತು ಅವರು ಜರ್ನಲಿಸ್ಟ್ಗಳಾಗಿ ಕೂಡ ಕೆಲಸ ಮಾಡಿದ್ದರು. ಹಾಗಾಗಿ ಅವರ ಭಾಷೆ, ಅವರ ಬರಹ ಮತ್ತು ಅವರು ವಿಚಾರ ಮಂಡಿಸುವ ಕ್ರಮ ಅದು ನಮಗೆ ಅತ್ಯಂತ ಸುಲಲಿತವಾಗಿ, ಸಲೀಸಾಗಿ ತಲುಪುವ ಹಾಗೆ ಇದೆ. ಸೊ ಅಂಥ ವ್ಯಕ್ತಿಯ ಪುಸ್ತಕವನ್ನು ನಾನು ಓದ್ತಾ ಇದ್ದೆ. ಆ ಪುಸ್ತಕದ ವಿವರಗಳನ್ನು ನೋಡಿದಾಗ ನಾವು ಇದುವರೆಗೆ ಕೇಳದ, ಕಂಡರಿಯದಂಥ ಮತ್ತು ನಮಗೆ ಯೋಚನೆ ಮಾಡೋಕ್ಕೆ ಆಗದೇ ಇರುವಂಥ ಹಲವಾರು ಸಂಗತಿಗಳು ಅಲ್ಲಿದ್ದಾವೆ. ಅಂದರೆ ಅದನ್ನು ಅಶೋಕ್ ಗೋಪಾಲ್ ಅವರೇ ಬರೆದಿದ್ದಾರಂತಲ್ಲ, ಅಂಬೇಡ್ಕರ್ ಅವರು ಯೋಚನೆ ಮಾಡಿದ್ದು ಮತ್ತು ಅವರು ರೂಪಿಸಿದಂಥ ವಿಚಾರಗಳನ್ನು ಅವು ಎಲ್ಲವನ್ನು ಕೂಡ ಅವರು ಸಂಗ್ರಹಿಸಿ ಅಲ್ಲಿ ಹೇಳಿದ್ದಾರೆ. ಮರಾಠಿಯಲ್ಲಿ ಹೇಳಿದ ಎಷ್ಟೋ ವಿಷಯಗಳು ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಮತ್ತು ಮರಾಠಿಯಲ್ಲಿ ಇದ್ದಂಥ ಸಾಹಿತ್ಯವನ್ನು ಹೆಚ್ಚು ಕನ್ನಡಕ್ಕಾಗಲಿ ಇಂಗ್ಲೀಷ್ಗಾಗಿ ಅನುವಾದ ಮಾಡೋಕ್ಕಾಗಿರಲಿಲ್ಲ. ಸೊ ಅಂಥ ಒಂದು ಕೆಲಸವನ್ನು ಆನಂದ್ ತೇಲ್ತುಂಬೆ ಅವರು ಮತ್ತು ಅಶೋಕ್ ಗೋಪಾಲ್ ಅವರು ಮಾಡಿದ್ದು ಭಾಳ ಶ್ಲಾಘನೀಯ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು, ಅವರ ಆಲೋಚನಾ ಕ್ರಮವನ್ನು ಒಂದು ಜನಾಂಗದಿಂದ ಜನಾಂಗಕ್ಕೆ ಅವರು ಕೊಂಡೊಯ್ತಾ ಇದ್ದಾರೆ, ಒಂದು ಜನಾಂಗದಿಂದ ಮತ್ತೊಂದು ಜನಾಂಗಕ್ಕೆ ಅದನ್ನು ತಲುಪಿಸ್ತಾ ಇದ್ದಾರೆ. ಇದು ಹೋಲಿಕೆ ಸರಿ ಆಗದೇ ಇರ್ಬೋದು, ಆದರೆ ಆ ಮಾತು ಭಾಳ ನನಗೆ ಸರಿ ಅನಿಸುತ್ತೆ. ಹಾಗಾಗಿ ಆ ಮಾತನ್ನು ಹೇಳ್ತಾ ಇದ್ದೀನಿ. ಇದು ಗೋಪಾಲಕೃಷ್ಣ ಅಡಿಗರ ಕಾವ್ಯದಲ್ಲಿ ಬರುತ್ತೆ. ಅಂದರೆ ಅದು ಎದೆಯಿಂದ ಎದೆಗೆ ಹರಿಯುವ ಅಮೃತ ವಾಹಿನಿಯಂತೆ. ಅಂದರೆ ಕಾವ್ಯ ಅನ್ನೋದು ಹೇಗೆ ಅನ್ನೋದಕ್ಕೆ ಹೇಳ್ತಾರೆ. ಹಾಗಾಗಿ ನಮ್ಮ ಬಾಬಾ ಸಾಹೇಬರ ವಿಚಾರವನ್ನು ಎದೆಯಿಂದ ಎದೆಗೆ, ಜನಾಂಗದಿಂದ ಜನಾಂಗಕ್ಕೆ, ತಲೆಮಾರಿನಿಂದ ತಲೆಮಾರಿಗೆ ಕೊಂಡೊಯ್ಯುವಂಥ ಒಂದು ಮಹತ್ವದ ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ವಿಚಾರ ಅನ್ನುವಂಥದ್ದು ಒಂದು ಅಮೃತ ವಾಹಿನಿ. ಅಮೃತ ವಾಹಿನಿ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮೆಲ್ಲರಿಗೂ ಬೇಕಾಗಿರುವ, ನಮ್ಮೆಲ್ಲರನ್ನು ಪೋಷಿಸುವ ಮತ್ತು ನಮ್ಮೆಲ್ಲರಲ್ಲಿ ಒಂದು ಮಹತ್ವದ ಪ್ರಜ್ಞೆಯನ್ನು, ವಿವೇಕವನ್ನು ಜಾಗೃತಗೊಳಿಸುವಂಥ ಒಂದು ಧಾರೆ ಅದು. ಹಾಗಾಗಿ ನಾವು ಅಂಬೇಡ್ಕರ್ ಅವರ ಬಗ್ಗೆ ಓದಬೇಕಾಯ್ತು. ನಾವು ಸಂವಿಧಾನದ ನಿರ್ಮಾಪಕ ಅಂತ ಹೇಳ್ತೀವಿ, ಸಂವಿಧಾನದ ಬಹು ಮುಖ್ಯವಾದಂಥ ವ್ಯಕ್ತಿ ಅಂತ ಹೇಳ್ತೀವಿ, ಅದು ನಿಜ. ಆದರೆ ಅವರು ಸಂವಿಧಾನವನ್ನು ರೂಪಿಸುವುದಕ್ಕೆ, ಸಂವಿಧಾನವನ್ನು ರಚಿಸುವುದಕ್ಕೆ ಬೇಕಾಗಿರುವಂಥ ಒಂದು ಸಾಮರ್ಥ್ಯವನ್ನು ಪಡ್ಕೊಳ್ಳೋದಕ್ಕೆ ಅವರಿಗೆ ದೊಡ್ಡ ಒಂದು ಶ್ರಮ ಇದೆ. ಅವರು ಒಂದು ನಿರ್ಧಾರವನ್ನು ಆ ವಿಶ್ವವಿದ್ಯಾಲಯದಲ್ಲಿ ಅವರು ತೆಗೆದುಕೊಂಡು ಅವತ್ತಿನಿಂದ ಅವರು ನಿರಂತರವಾಗಿ ಅಧ್ಯಯನಶೀಲರಾಗಿ ಅಧ್ಯಯನದಲ್ಲಿ ತೊಡಗಿಕೊಂಡು ಭಾರತ ದೇಶವನ್ನು ಕಟ್ಟುವುದಕ್ಕೆ ಮಾಡಿಕೊಂಡಂಥ ಒಂದು ಪ್ರಯೋಗವನ್ನು ಅದನ್ನು ಬರೆಯೋದಕ್ಕೆ ಅವರಿಗೆ ಬೇಕಾಗಿದ್ದು 3 ದಶಕಗಳ ನಿರಂತರವಾದ ಶ್ರಮ ಮತ್ತು 3 ದಶಕಗಳ ನಿರಂತರವಾದಂಥ ಒಂದು ಅಧ್ಯಯನಶೀಲತೆಯಿಂದ ಅವರು ಅದನ್ನು ಮಾಡಿದರು. ಒಂದು ಇನ್ಸಿಡೆಂಟ್ ಬರುತ್ತೆ. ಏನು ಅಂತ ಹೇಳಿದ್ರೆ, ಅವರು ಈ ಸಂವಿಧಾನದ ವಿಚಾರಗಳನ್ನು ಸಾಂವಿಧಾನಿಕವಾಗಿ.